ಅಮ್ಮ, ನಿನಗೆ ಎಷ್ಟವರೆಗೂ ಓದೋಕ್ ಸಾಧ್ಯ ಇದೆಯೋ ಅಷ್ಟನ್ನು ಅವರು ಸ್ಪಾನ್ಸರ್ ಮಾಡ್ತಾರಂತೆ. ಇದೊಂದು ಇವತ್ತಿನ ವಿಜಯ ಕರ್ನಾಟಕ ಅಭಿವೃದ್ಧಿ ಶೃಂಗದ ಅತಿ ಮಹತ್ವದ ಘಟ್ಟ. ಇದು ಬಹಳ ಸುಮ್ಮನೆ ವೇದಿಕೆಯಾಗಿ ಉಳಿದೇನೆ ಒಂದು ಇತಿಹಾಸವಾಗಿ ಮಾರ್ಪಟ್ಟಿದೆ.
ಅದು ಕೇವಲ ದಯವಿಟ್ಟು ಘೋಷಣೆ ಆಗಬಾರ್ದು, ಅದನ್ನ ಕಂಟಿನ್ಯೂ ಮಾಡಬೇಕು.
ರಂಗಗಳಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಉತ್ತಮವಾದಂಥ ವ್ಯಕ್ತಿಗಳಿಗೆ ಸ್ಟಾರ್ ಅಂತ ಕರೆಯೋದು ರೂಢಿ. ಆದ್ರಿಂದ ನಮ್ಮ ರೈತರನ್ನ ಸೂಪರ್ ಸ್ಟಾರ್ ಅಂತ ಕರೀತಾರಲ್ಲ, ಇದು ನಾವೆಲ್ಲ ರೈತರು ಹೆಮ್ಮೆ ಪಡ್ತಕ್ಕಂಥ ವಿಷಯ.
ಈ ಮಾಂಸದ ಅಂಗಡಿಗಳು ಎಲ್ಲವೂ ಒಂದೊಂದು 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 ಕಡೆ ಇದಾವೆ. ನಾವು ಪುರಸಭೆ ಹೋದಾಗೆಲ್ಲ ಅದನ್ನ ಹೇಳ್ತಾ ಇರ್ತೀವಿ, ಮಾಂಸದ ಅಂಗಡಿಗಳನ್ನ ಒಂದ್ ಕಡೆ ಮಾಡ್ರಿ. ಈ ಚಿಕನ್, ಮಟನ್, ಫಿಶ್ ಅಂಗಡಿ ಈ ಎಲ್ಲಾ ಕಡೆ ಮಾಡೋದ್ರಿಂದ ಸ್ವಾಸ್ಥ್ಯ ಹಾಳು, ಆರೋಗ್ಯ ಹಾಳು, ನಾಯಿಗಳು ಎಲ್ಲ ಬಂದು ನಿಂತ್ಕೊಂತಾವ, ಅಲ್ಲಿ ಓಡಾಡೋ ಜನರ ಮೇಲೆ ದಾಳಿ ಮಾಡ್ತಾವು. ಇದೊಂದು ಸಮಸ್ಯೆ.
ಬಸ್ ಸ್ಟ್ಯಾಂಡಿಂದನ ಕಾಲೇಜ್ಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡಿಂದನ ಕಾಲೇಜ್ ಹೋಗ್ಬೇಕ್ರಿ. ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲಾರ ಬಸ್ ಸ್ಟ್ಯಾಂಡಿಗೆ ಬಂದು ಕಾಲೇಜ್ ಹೋಗ್ಬೇಕು. ಆ ಟೈಮ್ನಾಗ 6 ಬಾರ್ ಅದಾವ ಇಲ್ಲಿ, ಅವನ್ನೆಲ್ಲವನ್ನು ಸ್ಥಳಾಂತರ ಮಾಡ್ಬೇಕ್ರಿ. ಯಾಕೆಂದ್ರೆ ರೋಡ್ನ್ಯಾಗ ಕೂತಂದು ಕುಡಿತಾರ. ಮಕ್ಕಳ ಮನಸ್ಸಿನ ಮೇಲೆ ಯಾವ ತರ ಭಾವನೆ ಉಂಟಾಗತಿ ಅಂದ್ರೆ ಕುಡ್ದ ಸಾಲಿಗೆ ಹೋಗ್ಬೇಕಂತ ನಾವು ಸಂದೇಶ ಕೊಟ್ಟಂಗ ಆಗತ್ತೆ ಅವ್ರಿಗೆ.
ಹೇಳಿದ್ರು, ನಮ್ಮ ತಾಲೂಕಿಂದ ಯಾವ ಒಬ್ಬ IAS officer ಇಲ್ಲ, ಒಬ್ಬ IPS officer ಇನ್ನೂ ಬಂದಿಲ್ಲ ಅಂತ. ಆದ್ರೆ ಮೊದಲು ಬ್ಯಾಡಗಿ ತಾಲೂಕಿನಲ್ಲಿ ಸುವ್ಯವಸ್ಥಿತವಾಗಿ ಒಂದು ಲೈಬ್ರರಿಯನ್ನು ತೆಗೀರಿ ಸರ್.
ನಾವು ನಮ್ಮ ಕಾಲೇಜಿಂದ ಇಲ್ಲಿಗೆ ಬರಕ ಒಂದು 200 ಹೆಜ್ಜೆ ಇಲ್ಲ 300 ಹೆಜ್ಜೆ ಬಂದ್ವಿ. ಆ ಬರ್ತಾ ಇರೋ ರೋಡನ್ನ ಎಷ್ಟು ಗಲೀಜು, ಎಷ್ಟು ವಾಸನೆ, ನಮಗೆ ಮೂಗು ಮುಚ್ಕೊಂಡ್ ಬಂದವಿ. ಯಾಕೆ ಮೂಗು ಮುಚ್ಕೊಂಡ್ ಬಂದವಿ ಅಂತ ಪ್ರಶ್ನೆ ಬರುತ್ತೆ. ಇಲ್ಲಿ ಬ್ಯಾಡಗಿ ಶಾಸಕರದಾರ, ಬ್ಯಾಡಗಿ ಸುತ್ತಮುತ್ತಲ ಇರ್ತಕ್ಕಂಥ ಗ್ರಾಮಗಳು ಹೋಗ್ಲಿ, ಇನ್ನು ಬ್ಯಾಡಗಿನೇ ಅಭಿವೃದ್ಧಿ ಆಗಿಲ್ಲ.
ವಿಜಯ ಕರ್ನಾಟಕ ತಾಲೂಕು ಅಭಿವೃದ್ಧಿ ಶೃಂಗಸಭೆಗೆ ಬ್ಯಾಡಗಿಯಲ್ಲಿ ಅಭೂತಪೂರ್ವ ಪ್ರಶಂಸೆ. ಶಾಸಕ ಬಸವರಾಜ ಶಿವಣ್ಣನವರ ಜೊತೆ ಸಾರ್ವಜನಿಕರೊಂದಿಗೆ ಸಂವಾದ ಕಾರ್ಯಕ್ರಮ. ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯದ ಬಗ್ಗೆ ಶಾಸಕರನ್ನ ಪ್ರಶ್ನಿಸಿದ ವಿದ್ಯಾರ್ಥಿನಿಯರು.
ತಾಲೂಕಿಂದ ಯಾವ ಒಬ್ಬ IAS officer ಇಲ್ಲ, ಒಬ್ಬ IPS officer ಇನ್ನೂ ಬಂದಿಲ್ಲ ಅಂತ.
ಅವರಿಗೆ ಕಲಿಬೇಕು ಅನ್ನುವಂಥ ಹಸು ಬೇಕು.
ನಾಡಿನ ವಿಶ್ವಾಸಾರ್ಹ ದಿನಪತ್ರಿಕೆಯಾದ ವಿಜಯ ಕರ್ನಾಟಕ ಬಳಗದ ವತಿಯಿಂದ ತಾಲೂಕು ಅಭಿವೃದ್ಧಿ ಶೃಂಗ ಕಾರ್ಯಕ್ರಮಕ್ಕೆ ಗಣ್ಯರಿಂದ ಅಭೂತಪೂರ್ವ ಸ್ಪಂದನೆ ದೊರಕಿತು. ಬ್ಯಾಡಗಿ ಪಟ್ಟಣದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ವಿಶಿಷ್ಟ ಕಾರ್ಯಕ್ರಮದಲ್ಲಿ ರಾಜಕೀಯ ಪ್ರತಿನಿಧಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆ, ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕ್ಷೇತ್ರದ ಅಭಿವೃದ್ಧಿ ಪರ ಚಿಂತನ ಮಂಥನ, ಚರ್ಚೆ ಹಾಗೂ ಸಂವಾದದಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳ ಬಗ್ಗೆ ಶಾಸಕರಿಗೆ ಮನವರಿಕೆ ಮಾಡಿದ್ರು. ವಿದ್ಯಾರ್ಥಿನಿಯರು ಹಾಗೂ ಸಾರ್ವಜನಿಕರ ಪ್ರಶ್ನೆಗಳಿಗೆ ಜನಪ್ರತಿನಿಧಿಗಳು ಸಮಚಿತ್ತದಿಂದ ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರದ ಭರವಸೆಯನ್ನ ನೀಡಿದ್ರು.
ಒಂದು ಪ್ರಶ್ನೆ ಏನಂದ್ರೆ, ಡಿಗ್ರಿ ಕಾಲೇಜಿಗೆ ಬಂದ್ಮೇಲೆ ವಿದ್ಯಾರ್ಥಿಗಳು ಓದೋದ್ರ ಕಡೆ ಇಂಟ್ರೆಸ್ಟ್ ಕಳ್ಕೊಳಕ್ ಕುಂತಾರ. ಫಸ್ಟ್ ಸೆಮ್ ಆದ್ರೆ ಫೈನಲ್ ಇಯರ್ ತನಕ ಬರೋದೇ ಇಲ್ಲ. ಯಾಕಂದ್ರೆ ಜನರಲ್ಲಿ ಶಿಕ್ಷಣದ ಬಗ್ಗೆ ಮಹತ್ವ ಕಡಿಮೆ ಆಗೈತಿ. ಯಾರು ಸಹ ಶಿಕ್ಷಣದ ಮಹತ್ವ ಕೊಡ್ದೇನೆ ಮಕ್ಕಳು ಮಗಳನ್ನ ಮದುವೆ ಮಾಡ್ಕೊಟ್ಬಿಟ್ರೆ ಮುಗಿದು ಹೋತಾಕಿ, ಜವಾಬ್ದಾರಿ ಮುಗೀತು ಅಂತ. ಅದರ ಹೊರತು ನನ್ನ ಮಗಳನ್ನ ಓದಿಸ್ಬೇಕು ಅಂತಕ್ಕಂತಹ ಗ್ರಾಮೀಣ ಪ್ರದೇಶದ ಜನರಿಗೆ ಆ ಕಾನ್ಸೆಪ್ಟ ಇಲ್ಲ. ಹಂಗಾಗಿ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಒಂದು ಸ್ವಚ್ಛತೆ, ಇಲ್ಲಿ ರೋಡಿನ ಸ್ವಚ್ಛತೆ ಇರಲಿಲ್ಲ ಅನ್ನೋದು. ಎರಡನೇದು, ಡಿಗ್ರಿ ಕಾಲೇಜ್ ಒಳಗ ಯಾಕೆ ಹೆಣ್ಮಕ್ಳು ಜಾಸ್ತಿ ಕಾಲೇಜ್ಗಳನ್ನ ಬಿಡ್ತಾ ಇದಾರ ಅನ್ನೋ ಒಂದು ಪ್ರಶ್ನೆ ಅಷ್ಟೇ ನಂದಾಗಿತ್ತು.
ಬ್ಯಾಡಗಿ ಶಹರದಲ್ಲಿ ಮಹಿಳೆಯರಿಗಾಗಿ ಶೌಚಾಲಯ ಒಟ್ಟಾರೆ ಇಲ್ಲ, ಎಲ್ಲೂ ಕೂಡ ಶೌಚಾಲಯ ಇಲ್ಲ. ಬಸ್ ಸ್ಟ್ಯಾಂಡ್ ಅಲ್ಲಿ ಮಾತ್ರ ಐತಿ. ಅದು ಬಸ್ ಹತ್ತುವಾಗ ಯಾರ ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಂದ್ರ ಅದೊಂದು ದೊಡ್ಡ ದುಸ್ಥಿತಿನ ಅದು. ಆ ಪರಿಸ್ಥಿತಿ ಒಳಗೈತಿ. ದಯಮಾಡಿ ಬ್ಯಾಡಗಿ ಶಹರದೊಳಗ ಒಂದು ಯಾವ್ಯಾವ ಪಾಯಿಂಟ್ ಅದಾವು ನೋಡ್ಕೊಂಡು ಒಂದು ಶೌಚಾಲಯದ ಬಗ್ಗೆ ನಮಗೆ ಅನುಕೂಲ ಮಾಡಿಕೊಡ್ರಿ. ಜೊತೆಗೆ ಬೆಟ್ಟದ ಮಲ್ಲೇಶ್ವರ ನಗರದಾಗ ಸುಮಾರು 3,000 ರಿಂದ 4,000 ಜನ ಜನಸಂಖ್ಯೆ ವಾಸವಾಗೋದ್ರಿಂದ ಅಲ್ಲಿ ಒಂದು OP ಅಂತಂದು ಹೇಳಿ ಹೊರ ಠಾಣ ನಮ್ಗೆ ಅವಶ್ಯ ಇರೋದ್ರಿಂದ ಒಂದು ಠಾಣ, ಯಾಕಂದ್ರೆ ನಾವು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬ್ಯಾಡಗಿ ಶಾಸಕ ಹಾಗೂ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವರಾಜ ಶಿವಣ್ಣನವರು ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಈಗಾಗಲೇ ಸಾಕಷ್ಟು ಅನುದಾನ ತರಲಾಗಿದ್ದು, ಯಾವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಭೆಯಲ್ಲಿ ಮನವರಿಕೆ ಮಾಡಿದ್ರು.
ಕಾರ್ಯಕ್ರಮವನ್ನು ನಮ್ಮ ವಿಜಯ ಕರ್ನಾಟಕದವರು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸಂತೋಷ. ಈ ರೀತಿ ಚಿಂತನ ಮಂಥನ ಕಾರ್ಯಕ್ರಮಗಳು ಪದೇ ಪದೇ ಏರ್ಪಾಟು ಮಾಡೋದ್ರಿಂದ ಜನಪ್ರತಿನಿಧಿಗಳು ಕೂಡ ಹುಷಾರಾಗ್ತಾರೆ. ಕೇಳ್ತಕ್ಕಂಥ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ನಾಗರಿಕರು ಕೂಡ ಬುದ್ಧಿವಂತರಾಗ್ತಾರೆ. ಅಂದ್ರೆ ಒಟ್ಟಾರೆ ಪಟ್ಟಣ ಮತ್ತು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿಯನ್ನು ತೋರಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಇಲ್ಲೇ ಬ್ಯಾಡಗಿ ಪಟ್ಟಣದ ಬಗ್ಗೆ ಚತುರನವರು ಹೇಳಿದರು, ಮೋರ್ಗೆರೆ ರಾಜಣ್ಣವರು ಹೇಳಿದರು, ಮತ್ತು ಇನ್ನೂ ಹೇಳೋರು ಕೂಡ. ನಾನು ಅಧ್ಯಕ್ಷನಾದಕ್ಕೆ ಕೊನೆಯ ಭಾಷಣ ಮಾಡಬೇಕಾಗಿತ್ತು. ಆದರೆ ತುರ್ತಾಗಿ ನಮ್ಮ ಇವತ್ತ ವಿಶ್ವಕರ್ಮ ಸಮಾಜದ್ದು ಒಂದು ಕಾರ್ಯಕ್ರಮ. ಇಡೀ ಬಿತ್ತಿ ಪಡಿ ಬೆಳೀತಕ್ಕಂಥ ಅವ ಕನಸನ್ನ ಕಂಡಿರ್ತಾನ. ಇಡೀ ಬಿತ್ತಿದ್ರೆ ಪಡಿ ಸಿಗ್ಬೇಕು ಅವ. ಅಂತ ಕನಸನ್ನ ಇವತ್ತ ಬೀಜ ಮಾರಾಟಗಾರರು ಕೂಡ ಅವನ ಕನಸಿಗೆ ನೋವು ಮಾಡ್ತಕ್ಕಂಥ ಕೆಲಸಗಳು ಇವತ್ತು ನಡೀತಾ ಇದೆ. ಇದು ಆಗ್ಬಾರ್ದು. ಎಲ್ಲರೂ ಮನುಷ್ಯರು, ಮನುಷ್ಯ ಮನುಷ್ಯ ಆಗಿ ಬಾಳ್ಬೇಕ ಹೊರತು ದಿಢೀರ್ನ ನಾ ಶ್ರೀಮಂತ ಆಗ್ಬೇಕಂತೇಳಿ ಏನು ಹುಚ್ಚು ಭಾವನೆಯನ್ನು ಇಟ್ಕೊಂಡು ಹೋಗ್ತಾರ, ಅದು ಒಳ್ಳೆಯದಲ್ಲ. ಅವರು ಕೂಡ ರೈತರು ಕೂಡ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಜನ. ಇವತ್ತು ಅವರು ಸೂಪರ್ ಸ್ಟಾರ್ ಅಂದ್ರೆ ಕುಲಕರ್ಣಿ ಅವರು. ನಿಜಕ್ಕೂ ಕೂಡ ನನಗೆ ಅದರ ಬಗ್ಗೆ ಬಹಳ ಸಂತೋಷ ಆಗ್ತದೆ. ಬೇರೆ ಬೇರೆ ರಂಗಗಳಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಉತ್ತಮವಾದಂಥ ವ್ಯಕ್ತಿಗಳಿಗೆ ಸ್ಟಾರ್ ಅಂತ ಕರೆಯೋದು ರೂಢಿ. ಆಗಿರುವಂಥ ನಮ್ಮ ರೈತರನ್ನ ಸೂಪರ್ ಸ್ಟಾರ್ ಅಂತ ಕರೀತಾರಲ್ಲ, ಇದು ನಾವೆಲ್ಲ ರೈತರು ಹೆಮ್ಮೆ ಪಡ್ತಕ್ಕಂಥ ವಿಷಯ.
ಮಾಜಿ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ವಿರೂಪಾಕ್ಷ ಬಳ್ಳಾರಿ ಮಾತನಾಡಿ, ಕ್ಷೇತ್ರದಲ್ಲಿ ಶಿಕ್ಷಣ ವ್ಯವಸ್ಥೆ ಬಲಗೊಳಿಸಬೇಕು. ಹಾಗೆಯೇ ವಿಶ್ವದಲ್ಲಿಯೇ ಪ್ರಸಿದ್ಧಿ ಹೊಂದಿದ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ಹಾಗೂ ಸೌಲಭ್ಯಗಳ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಿಸಿದರು.
ನಮಗೆ ಡಿಗ್ರಿ ಕಾಲೇಜ್ ಐತಿ, 30 ಇದ್ವು, 15 ಆದವು. ವಿದ್ಯಾರ್ಥಿಗಳು ಕೇಳಿದ್ರು, ಅವ್ರಿಗೆ ಕಲಿಬೇಕು ಅನ್ನುವಂಥ ಹಸು ಬೇಕು. ನಾವು ಯಾರು ಕೂಡ ಡಿಗ್ರಿ ಕಾಲೇಜಿಗೆ ಯಾರು ಇಲ್ಲಿರ್ತಕ್ಕಂಥವ್ರು ಮೂಲಭೂತ ಸೌಕರ್ಯ ಕೊಡ್ಲಿಕ್ಕೆ ಹಿಂದೆ ಏಟು ಹಾಕಿಲ್ಲ. ನಾವಿದ್ದಾಗಲೂ ಕೂಡ ಒಂದು ಕೋಟ್ಯಾನುಗಟ್ಟಲೆ ಹಣವನ್ನು ಕೊಟ್ಟು ಡಿಗ್ರಿ ಕಾಲೇಜಿನ ಮೂಲಭೂತ ಸೌಕರ್ಯಗಳನ್ನು ನಾವು ಅಭಿವೃದ್ಧಿಪಡಿಸೀವಿ. ಅಲ್ಲಿ ಯಾವುದೇ ಕೊರತೆಗಳಿಲ್ಲದಂಥ ಉಪನ್ಯಾಸಕರ ಪಡೆ ಕೂಡ ಐತಿ. ತಾವು ಅದನ್ನು ಅರ್ಥೈಸ್ಕೊಂಡು ಶಿಕ್ಷಣದ ಮುಖಾಂತರ ತಾವು ಪಡಿಬೇಕಾದಂಥ ವಿದ್ಯೆಯನ್ನು ಪಡಿಲಿಕ್ಕೆ ಅನೇಕ ಅವಕಾಶಗಳಿದೆ. ಕಲಿಬೇಕನ್ನುವಂಥ ಮನಸ್ಥಿತಿ ತಮ್ಮಲ್ಲಿ ಬಂದಾಗ ಕಲಿಯುವಂಥ ಅವಕಾಶಗಳು, ದಾರಿಗಳು ಕೂಡ ಸಿಗಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಇಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಹಿಂದಿನ ಸರ್ಕಾರದೊಳಗೆ ಕಾಲೇಜನ್ನು ಮಂಜೂರು ಮಾಡಿಸಿದ್ದು, ಕಟ್ಟಡ ಕೂಡ ಮಂಜೂರು ಮಾಡೀವಿ. ಅಲ್ಲಿ ಮುರಾರ್ಜಿ ಶಾಲೆಯೂ ಕೂಡ ಐತಿ. ಎಲ್ಲ ಶಿಕ್ಷಣದ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕೆ ಅತಿ ಹೆಚ್ಚಿನ ಅನುದಾನವನ್ನು ಹಾವೇರಿ ಜಿಲ್ಲೆಗೆ ಹಿಂದಿನ ನಮ್ಮ ಸರ್ಕಾರದ ಅವಧಿಯೊಳಗೆ ಮೆಡಿಕಲ್ ಕಾಲೇಜಿನಿಂದ ಹಿಡಿದು ತೋಟಗಾರಿಕೆ ಕೃಷಿ ವಿಜ್ಞಾನ ಕಾಲೇಜಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು, ಮೆಣಸಿನಕಾಯಿ ಬೇಕಾಗಿರ್ತಕ್ಕಂಥ ಅನೇಕ ತಳಿ ಸಂಶೋಧನೆ ಕೇಂದ್ರಗಳು ಅಲ್ಲಿ ವಿದ್ಯಾರ್ಥಿ.
ಗ್ಯಾರಂಟಿ ಯೋಜನೆಗಳ ರಾಜ್ಯ ಉಪಾಧ್ಯಕ್ಷ ಪಾಟೀಲ್ ಮಾತನಾಡಿ, ವಿಜಯ ಕರ್ನಾಟಕದ ಕಾರ್ಯ ಶ್ಲಾಘನೀಯ. ಸರ್ಕಾರದ ಸಾಧನೆ ಕುರಿತು ಸಿಎಂ ನೇತೃತ್ವದಲ್ಲಿ ಚರ್ಚೆಯಾಗಿದ್ದು, ಗ್ಯಾರಂಟಿ ಮೂಲಕ ಬಡ ಜನಾಂಗಕ್ಕೆ ನೀಡುತ್ತಿರುವ ನಾವು ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಬರುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಯಾಕೆ ಅಂದರೆ ಅದಕ್ಕೆ ಕಾರಣಗಳು ಬಹಳಷ್ಟಿದ್ದಾವೆ. ಯಾವಾಗ ನಮ್ಮ ಪ್ರಜೆಗಳು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಬಹಳ ಮುಖ್ಯವಾದಂಥವ್ರು. ಎಲ್ಲಿವರೆಗೆ ಪ್ರಾಮಾಣಿಕತೆಯಿಂದ ನೀವು ಮತ ನೀಡ್ತಿರೋ, ಯಾರು ನಿಷ್ಠಾವಂತರು, ಯಾರು ಛಲವಂತರು, ಯಾರಿಗೆ ಇಚ್ಛಾಶಕ್ತಿ ಇದೆ ರಾಜಕಾರಣದಲ್ಲಿ ಅಥವಾ ಸಮಾಜದಲ್ಲಿ ಕೆಲಸ ಮಾಡುವಂಥ ಇಚ್ಛಾಶಕ್ತಿ ಇದೆ ಅಂಥವ್ರನ್ನ ಓಟ್ ಹಾಕಿ ಆರಿಸ್ತಂದ್ರೆ ನಿಜವಾಗ್ಲೂ ಕೂಡ ಪ್ರಜಾಪ್ರಭುತ್ವ ಉಳಿತತೆ, ಒಳ್ಳೆಯ ಕಾರ್ಯಗಳು ಆಗ್ತವೆ ಅನ್ನುವ ವಿಚಾರವನ್ನ ಹೇಳಿ ಈ ಸಂದರ್ಭದಲ್ಲಿ ಈ ಒಂದು ವಿಜಯ ಕರ್ನಾಟಕ ಪತ್ರಿಕೆ ಇವತ್ತಿನ ದಿವಸ ಕೇವಲ 5 ರೂಪಾಯಿ, 5 ರೂಪಾಯಿ ಕೊಟ್ಟು ಓದಲಿಕ್ಕೆ ನಮಗೆ ಆಗೋದಿಲ್ಲ ಅಂದರೆ ನಾನು ಅದೇ ಹೇಳ್ತಿದ್ದೆ, ಒಂದು ಬೀಡಿಗೆ ಎಷ್ಟು ರೊಕ್ಕ ಐತೋ ಗೊತ್ತಿಲ್ಲ, ಬಹುತೇಕ 4-5 ರೂಪಾಯಿ ಇರ್ಬೇಕು ಅಲ್ಲ ಒಂದು ಬೀಡಿಗೆ.
ಆಮೇಲೆ ಜೇಬ್ ತುಂಬ ತುಂಬ್ಕೊಂಡಿರ್ತಾರ, ಯಾವಂದ್ರೆ ಆ ಚೀಟಿ ಹಂಗ ಈಗ ಹರಿತಾರ ಒಗಿತಾರ ಎಲ್ಲಿ ಬೇಕಾದ್ರೆ, ಅದು ಕೂಡ ಸ್ವಚ್ಛತೆ ಇಲ್ಲ. ಮತ್ತದು ತಿನ್ನದ್ದು ಒಗದದ್ದಲ್ದನ ಪಚಿ ಪಚಿ ಉಗುಳೋದು. ಎಷ್ಟರ ಮಟ್ಟಿಗೆ ನಮ್ಮ ವಿದ್ಯಾವಂತರು ಮತ್ತೆ ತಿಳಿದಂಥವ್ರು. ಅರೇ, ನೀವು ಒಂದು ಚೀಟ್ ಬಿಡ್ರಿ, ಒಂದು ಪುಸ್ತಕ ಒಂದು ಪತ್ರಿಕೆ ತಗೊಂಡು ಓದ್ರಿ, ಏನ್ರಿ ನಿಮಗೆ ಕೊರತೆ ಆಗೈತಿ? ಅಲ್ಲ, ನಿಮಗೆ ತೀರಾ ಅಷ್ಟು ಕೂಡ ನಿಮಗೆ ಕಷ್ಟನ ಓದ್ಲಿಕ್ಕೆ? ನಾ ದಿವ್ಸಕ್ಕೆ 5 ಪೇಪರ್ ಓದ್ತೇನೆ, 5 ಪತ್ರಿಕೆಗಳನ್ನು ಓದ್ತೇನೆ. 5 ಪತ್ರಿಕೆಗಳ ನನಗೆ ಓದ್ದೆ ಹೋದ್ರೆ ಸಮಾಧಾನ ಆಗೋದಿಲ್ಲ. ನಮ್ಗೆ ಎಷ್ಟೋ ನಮಗೆ ಏನಾದರೂ ಕಾರ್ಯಕ್ರಮ ಲೇಟ್ ಆಗೈತೆ ಅಂದ್ರೂ ಸಹಿತ ಬಿಡೋದಿಲ್ಲ. ಅಷ್ಟು ನಾವು ಅಷ್ಟು ಅನೇಕ ವಿಚಾರಗಳು ಅಭಿಪ್ರಾಯಗಳು ಅದರಲ್ಲಿ ಇರ್ತವೆ. ಅವುಗಳನ್ನು ಓದುವಂಥ ಕಾರ್ಯ ಮಾಡಿ ಈ ಪತ್ರಿಕೆಗಳಿಗೆ ನಮ್ಮದೇ ಆದಂಥ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು. ಜೊತೆಗೆ ನಿಮ್ಮನ್ನೇ ನಾಳೆ ನೀವು ಯಾರಾದರೂ ಕೂಡ ರ್ಯಾಂಕ್ ಬಂದ್ರಿ, IAS ಆದ್ರಿ, ನಿಮ್ಮನ್ನು ಇಡೀ ದೇಶಕ್ಕೆ ಪರಿಚಯಿಸುವಂಥ ಕಾರ್ಯವನ್ನು ಪತ್ರಿಕೆ ಮಾಡ್ತದೆ. ಇದು ಬಹಳ ಮುಖ್ಯವಾದಂಥದ್ದು. ಇವತ್ತು ಕಾರ್ಯಕ್ರಮ ನಡೀತಾ ಐತಲ್ಲ, ಇದನ್ನು ಇಡೀ ರಾಜ್ಯಕ್ಕೆ ಮುಟ್ಟಿಸುವಂಥದ್ದು, ದೇಶಕ್ಕೆ ಮುಟ್ಟಿಸುವಂಥದ್ದು, ಕೆಲವೊಂದು ಜಗತ್ತಿನಲ್ಲಿ ಬೇರೆ ಬೇರೆ ಪತ್ರಿಕೆಗಳನ್ನು ಓದುವಂಥವರಿಗೆ ಕೂಡ ಮುಟ್ಟಿಸುವಂಥ ಕಾರ್ಯ ನಮ್ಮ ಪತ್ರಿಕೆಗಳಲ್ಲಿ ಆಗ್ತದೆ. ಆ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ನಡೆದಿದೆ. ಇನ್ನೂ ಬಹಳಷ್ಟು ಅಭಿಪ್ರಾಯನ ಹೇಳುವಂಥವರು ಬರಬೇಕಾಗಿತ್ತು.
ಸುಮ್ಮನೆ ಒಂದು ವೇದಿಕೆಯಾಗಿ ಒಂದು ಚಿಂತನ ಮಂಥನ ಆಗಿ ಹೋಗದೆ, ಒಬ್ಬ ವಿದ್ಯಾರ್ಥಿನಿ ನಾನು MA ಮಾಡಬೇಕು, ನನಗೆ ಪ್ರೋತ್ಸಾಹ ಇಲ್ಲ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅವ್ರ ಹೆಸರು ವೈಷ್ಣವಿ ಅರಕಚಾರಿ. ಅವರಿಗೆ ನಮ್ಮ ವರ್ತಕರಾದ ಶ್ರೀ ರಾಮಕೃಷ್ಣ ಸಾರಿ ಲಕ್ಷ್ಮೀನಾರಾಯಣಪ್ಪ ಮೇಲ್ಗಿರಿ ಅವರು, ಅಂದ್ರೆ RS Melgiri ಸಂಸ್ಥೆಯವರು ಅವಳ ಸಂಪೂರ್ಣ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರ ಪುತ್ರರಾದ ಸುರೇಶ್ ಮೇಲ್ಗಿರಿ ಅವರು ಇದನ್ನ ಅನೌನ್ಸ್ ಮಾಡಿದ್ದಾರೆ. ಅಮ್ಮ, ನಿನಗೆ ಎಷ್ಟುವರೆಗೂ ಓದೋಕ್ ಸಾಧ್ಯ ಇದೆಯೋ ಅಷ್ಟನ್ನು ಅವರು ಸ್ಪಾನ್ಸರ್ ಮಾಡ್ತಾರಂತೆ. ಇದೊಂದು ಇವತ್ತಿನ ವಿಜಯ ಕರ್ನಾಟಕ ಅಭಿವೃದ್ಧಿ ಶೃಂಗದ ಅತಿ ಮಹತ್ವದ ಘಟ್ಟ. ಇದು ಬಹಳ ಸುಮ್ಮನೆ ವೇದಿಕೆಯಾಗಿ ಉಳಿದೇನೆ ಒಂದು ಇತಿಹಾಸವಾಗಿ ಮಾರ್ಪಟ್ಟಿದೆ. ಅದಕ್ಕಾಗಿ ವಿಜಯ ಕರ್ನಾಟಕ ಅಭಿವೃದ್ಧಿ ಶೃಂಗದ ಈ ಕಾರ್ಯಕ್ರಮದ ಆಯೋಜಕರಿಗೆ ನಾನು ಬ್ಯಾಡಗಿಯ ವರ್ತಕರ ಸಂಘದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಕ್ಷೇತ್ರದ ಅಭಿವೃದ್ಧಿಯ ಕುರಿತು ಜೀವರಾಜ ಛತ್ರದ ಉಪನ್ಯಾಸ ನೀಡಿ ಜನಪ್ರತಿನಿಧಿಗಳಿಗೆ ಆಗಬೇಕಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮನವರಿಕೆ ಮಾಡಿಕೊಡಲಾಯಿತು. ಇನ್ನು ಸಂವಾದ ಕಾರ್ಯಕ್ರಮದಲ್ಲಿ ಕಾಲೇಜು ವಿದ್ಯಾರ್ಥಿನಿಯರು ಶಿಕ್ಷಣ ವ್ಯವಸ್ಥೆ, ಅದು ಕ್ಷೇತ್ರದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗಳ ಬಗ್ಗೆ ಶಾಸಕರಿಗೆ ಪ್ರಶ್ನಿಸಿ ಸಭೆಯ ಗಮನ ಸೆಳೆದರು.
ನನ್ನ ಹೆಸರು ಸಿಂಧು ಕಲ್ಮಠ್ ಅಂತ. ನನ್ನ ಪ್ರಶ್ನೆ ಏನಂದ್ರೆ, ಸರ್ ಆಗ್ಲೇ ಹೇಳಿದ್ರು ನಮ್ಮ ತಾಲೂಕಿಂದ ಯಾವೊಬ್ಬ IAS officer ಇಲ್ಲ, ಒಬ್ಬ IPS officer ಇನ್ನೂ ಬಂದಿಲ್ಲ ಅಂತ. ಆದ್ರೆ ಮೊದಲು ಬ್ಯಾಡಗಿ ತಾಲೂಕಿನಲ್ಲಿ ಸುವ್ಯವಸ್ಥಿತವಾಗಿ ಒಂದು ಲೈಬ್ರರಿಯನ್ನು ತೆಗೀರಿ ಸರ್.
ಪ್ಲೀಸ್. ಯಾಕಂದ್ರೆ ಇಲ್ಲಿ ಸ್ಪರ್ಧಾತ್ಮಕವಾಗಿ ಓದ್ಬೇಕಂತ ಬಹಳ ಜನ ಹಳ್ಳಿಯಿಂದ ವಿದ್ಯಾರ್ಥಿಗಳದಾರ, ತಾಲೂಕ್ ಮಟ್ಟದಲ್ಲಿ ವಿದ್ಯಾರ್ಥಿಗಳದಾರ. ಆದ್ರ ಇವ್ರಿಗೆಲ್ಲರಿಗೂ ಓದೋದಕ್ಕೆ ಒಂದು ಅವಕಾಶ ಇಲ್ಲ. ಅವರಿಗೆಲ್ಲರಿಗೂ ಅಲ್ಲಿ ಉಚಿತವಾಗಿ ಸ್ಪರ್ಧಾತ್ಮಕ ಪುಸ್ತಕಗಳ ದೊರೆಯೋ ರೀತಿ ಮತ್ತು ಉಚಿತವಾಗಿ ಅವರಿಗೆ ಕೋಚಿಂಗ್ ಕೊಡುವ ರೀತಿಯಂತಹ ವ್ಯವಸ್ಥೆಯನ್ನ ನೀವೆಲ್ಲರೂ ಮಾಡಬೇಕು.
ನಾನು ಮೂಲತಃ ಹಿರೇಕೆರೂರು ತಾಲೂಕಿನವಳು. ಆದರೆ ನಾನು ಬ್ಯಾಡಗಿಗೆ ಬಂದಿದ್ದೆ ಎದಕ್ಕಂದ್ರೆ ಡಿಗ್ರಿ ಕಾಲೇಜ್ ಅಂದ್ರೆ ನಾನು ಆಪ್ಷನಲ್ ಇಂಗ್ಲೀಷ್ ಮಾಡಬೇಕು ಅಂತ ಹೇಳಿ ಡಿಗ್ರಿ ಕಾಲೇಜ್ಗೆ ಅಂದ್ರೆ ಬ್ಯಾಡಗಿಗೆ ಅಡ್ಮಿಷನ್ ಮಾಡಿಸಿದ್ದು BSM ಕಾಲೇಜ್ಗೆ. ನಾನು ಫಸ್ಟ್ ಸೆಮ್ ಬ್ಯಾಡಗಿ ಡಿಗ್ರಿ ಕಾಲೇಜಿಗೆ ಬಂದಾಗ ಫಸ್ಟ್ ಸೆಮ್ಮು ನಮ್ಮ ಕ್ಲಾಸ್ ಅಂದ್ರೆ ಆಪ್ಷನಲ್ ಇಂಗ್ಲೀಷ್ನಲ್ಲೇ 30 ಜನ ವಿದ್ಯಾರ್ಥಿಗಳಿದ್ರು. ಫಸ್ಟ್ ಸೆಮ್ಮು ಆಪ್ಷನಲ್ ಇಂಗ್ಲೀಷು 30 ಜನ ವಿದ್ಯಾರ್ಥಿಗಳಿದ್ರು. ಪ್ರಸ್ತುತ ಫಿಫ್ತ್ ಸೆಮ್ ನಾವು ಓದ್ತಾ ಇರೋದು. ಈಗ 15 ಜನ ವಿದ್ಯಾರ್ಥಿಗಳಾಗ್ಯಾರ. ಅಂದ್ರ 15 ಜನ ಮಕ್ಕಳು ಶಾಲೆ ಬಿಟ್ಟಾರ, ಅಂದ್ರೆ ಕಾಲೇಜ್ ಬಿಟ್ಟಾರ. ಯಾಕೆ ಬಿಟ್ಟಾರ ಅಂತಕ್ಕಂಥದ್ದು ಇದೆಲ್ಲರಿಗೂ ಪ್ರಶ್ನೆ ಬರುತ್ತೆ. ಸರ್ ಹೇಳಿದ್ರು ಬ್ಯಾಡಗಿ ತಾಲೂಕಿನಲ್ಲಿ ಒಬ್ಬ IAS IPS officer ಇಲ್ಲ ಅಂತ. ಯಾಕಿಲ್ಲ? ಈ ಪ್ರಶ್ನೆ ಎಲ್ಲರಿಗೂ. ನಾವು ಒಂದು ತಾಲೂಕನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಮೂಲತಃ ಶಿಕ್ಷಣ ಕೊಡ್ಬೇಕು. ಶಿಕ್ಷಣ ಕೊಟ್ಟಾಗ ಜನರಲ್ಲಿ ಆ ಯೋಚನೆ ವಿಚಾರ ಮಾಡ್ತಕ್ಕಂಥ ಶಕ್ತಿ ಬರ್ತದ. ಅವಾಗ ಸಮಸ್ಯೆಗಳನ್ನ ಜನರೇ ಗುರುತು ಹಿಡಿದು ಅದನ್ನ ಪರಿಹಾರ ಕಂಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರ. ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದೇ ಪ್ರತಿಯೊಂದು ತಾಲೂಕಿಗೂ ಪ್ರತಿಯೊಂದು ದೇಶಕ್ಕೂ ತುಂಬಾ ಮುಖ್ಯವಾಗಿರ್ತಕ್ಕಂತಹ ಅಭಿವೃದ್ಧಿ ಪರ ಅಂಶ. ಈಗ ನನ್ನ ಪ್ರಶ್ನೆ ಏನಂದ್ರೆ, ಯಾಕೆ 15 ವಿದ್ಯಾರ್ಥಿಗಳು ಡಿಗ್ರಿ ಕಾಲೇಜ್ನ ಬಿಟ್ರು? ಒಂದು ಹೆಣ್ಮಕ್ಳೇ ಜಾಸ್ತಿ ಬಿಟ್ಟಾರ ಗಂಡ್ಮಕ್ಳಿಗಿಂತ. ಅಂದ್ರೆ ಒಬ್ರ ಇಬ್ಬರ ಹುಡುಗರಷ್ಟ ಡಿಗ್ರಿ ಕಾಲೇಜ್ ಬಿಟ್ಟಾರ, ಉಳ್ಕಿದಾರೆಲ್ಲ ಹೆಣ್ಮಕ್ಳೇ ಡಿಗ್ರಿ ಕಾಲೇಜ್ ಬಿಟ್ಟಾರ. ಯಾಕೆ ಬಿಟ್ಟಾರ? ಒಂದು ಅವ್ರಿಗೆ ಏನು ಬೇಗನೆ ಮದ್ವೆ ಮಾಡ್ತಕ್ಕಂಥದ್ದು. ಡಿಗ್ರಿ ಬಂದ ತಕ್ಷಣ ಈ ವಯಸ್ಸಾಗ್ಬಿಡ್ತು, 18 ತುಂಬ್ತು, ಮದ್ವೆ ಮಾಡೋದು ಮದ್ವೆ ಮಾಡೋಣ ಮದ್ವೆ ಮಾಡಿ ಕಳ್ಸ್ಬಿಡ್ತಾರ. ಎರಡನೇದು ಹಣಕಾಸಿನ ತೊಂದರೆ ಇರ್ಬೋದು. ಈಗ ಇಲ್ಲಿ ಕುಂತಿರೋ ಎಲ್ಲ ಏನು ವ್ಯಕ್ತಿಗಳದಾರ, ಇವರೆಲ್ಲರೂ ಆರ್ಥಿಕವಾಗಿ ಸಬಲರಿರೋರು. ಅವರು ಅವ್ರ ಮಕ್ಕಳನ್ನ ದೊಡ್ಡ ದೊಡ್ಡ ಕಾಲೇಜುಗಳಿಗೆ ಹೋಗಿ ಓದಿಸ್ಬೋದು. ಆದ್ರೆ ಗ್ರಾಮೀಣ ಪ್ರದೇಶದಿಂದ ನಮ್ಮ ಬ್ಯಾಡಗಿಗೆ ಬಂದು ಓದೋ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಎಲ್ಲೋ ಒಂಚೂರು ಕೊರತೆ ಐತಿ. ಅವರು ಈಗ ನಾನೇ ನೆಕ್ಸ್ಟ್ ನಾನು MA ಮಾಡ್ಬೇಕು, ಆ ಧಾರವಾಡದಾಗ ಆಪ್ಷನಲ್ ಇಂಗ್ಲೀಷ್ ಅಂತ ಮಾಡ್ಕೊಂಡೇನೆ. ಈಗ ಇಲ್ಲಿ ಫೀಸ್ ಅಂದ್ರೆ ಡಿಗ್ರಿ ಕಾಲೇಜ್ ಫೀಸ್ ಈ ವರ್ಷ ನಾನು 7,000 ಕಟ್ಟೇನಿ. ನನ್ನ ಸ್ಕಾಲರ್ಶಿಪ್ ಬರ್ತಿತ್ತು NSP, ಅಂದ್ರೆ ಯಾರು PUC 90+ percentage ಮಾಡಿರ್ತಾರಲ್ಲ ಅವ್ರಿಗೆ ಸ್ಕಾಲರ್ಶಿಪ್ ಬರ್ತಿತ್ತು. ಆ ಸ್ಕಾಲರ್ಶಿಪ್ ಇಂದ ನಾ ಫೀಸ್ ಕಟ್ಟೇನಿ. ನೆಕ್ಸ್ಟ್ ನಾ MA ಮಾಡ್ಬೇಕು. ನಾನು ಕೆಲವೊಬ್ರನ್ನ ಕೇಳಿದಾಗ ಹೇಳಿದ್ರು 60,000 MA fees ಇರ್ತತಿ ಅಂತ ಹೇಳಿ. ಸೊ ನನ್ಗೆ ಆಸೆ ಐತಿ, ನನ್ನೊಳಗೆ ಛಲ ಐತಿ, ನನ್ನೊಳಗ ಡಿಗ್ರಿ ನಾನು ಏನು MA English ಮಾಡಿ ಒಬ್ಬ ಲೆಕ್ಚರರ್ ಆಗ್ಬೇಕಂತ ಆಸೆ ಐತಿ. ಆದ್ರೆ ನಮ್ಗೆ ದುಡ್ಡು ಕೊಡೋರು ಯಾರು? ನಮ್ಮ ಕುಟುಂಬದ ವಾರ್ಷಿಕ ಆದಾಯ 13,000. ನಾವು ಪ್ರತಿ ವರ್ಷ ಕೇವಲ 10,000 ಸಹ ಕೂಡಿಡೋಕ್ಕಾಗಲ್ಲ. ಅಂಥದ್ರಲ್ಲಿ 60,000 ಕೂಡಿಟ್ಟು ನಾ ಹೆಂಗ MA complete ಮಾಡ್ಕೇರ್ಲಿ? ನಾ ಇಲ್ಲಿ ಯಾರನ್ನೂ ಆರ್ಥಿಕ ಸಹಾಯ ಕೇಳ್ತಾ ಇಲ್ಲ. ಆದ್ರೆ ಯಾಕೆ ಡಿಗ್ರಿ ಕಾಲೇಜಿಗೆ ಬರ್ತಾ ಇರೋ ಮಕ್ಕಳು ಬೇಗನೆ ಶಾಲೆ ಬಿಡ್ತಾರೆ? ಅಂದ್ರೆ ಫಸ್ಟ್ ಇಯರ್ ಅಲ್ಲಿ ಫಸ್ಟ್ ಸೆಮ್ ಅಲ್ಲಿ ಇರ್ತಕ್ಕಂಥ ಒಂದು ಆ ಒಂದು ಉತ್ಸಾಹ, ಒಂದು ಛಲ, ಫೈನಲ್ ಇಯರ್ ಬಂದ ತಕ್ಷಣ ಎಲ್ಲರನ್ನೂ ಕಳೆದು ಹೋಗ್ತಾ ಇದೆ. ಹಂಗಾಗಿ ಎಲ್ಲೋ IAS IPS ಅಂತಕ್ಕಂಥ ಕನಸು ಇನ್ನು ಹುಟ್ಟುತ್ತಾನೆ ಇಲ್ಲ. ಹುಟ್ಟಲೇ ಇಲ್ಲ ಅಂದ್ರೆ ಅದನ್ನ ಹೆಂಗ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗತ್ತೆ? ಹಂಗಾಗಿ.
ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ರೈತ ಮುಖಂಡರು, ಸಂಘ ಸಂಸ್ಥೆಯ ಮುಖಂಡರು, ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು.
ಸರ, ಈಗ ಮಕ್ಕಳು ಹಳ್ಳಿಯಿಂದ ಬರ್ತಿರ್ತಾರ, ಎಲ್ಲ ಬಸ್ ಸ್ಟ್ಯಾಂಡಿಂದನ ಕಾಲೇಜ್ಗೆ ಹೋಗ್ಬೇಕು, ಬಸ್ ಸ್ಟ್ಯಾಂಡಿಂದನ ಕಾಲೇಜ್ ಹೋಗ್ಬೇಕ್ರಿ. ಮಕ್ಕಳೆಲ್ಲ ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲಾರ ಬಸ್ ಸ್ಟ್ಯಾಂಡಿಗೆ ಬಂದು ಕಾಲೇಜ್ ಹೋಗ್ಬೇಕು. ಆ ಟೈಮ್ನಾಗ 6 ಬಾರ್ ಅದಾವ ಇಲ್ಲಿ, 6 ಬಾರ್ ಅದಾವ ಇಲ್ಲಿ. ಅವನ್ನೆಲ್ಲವನ್ನು ಸ್ಥಳಾಂತರ ಮಾಡ್ಬೇಕ್ರಿ. ಯಾಕೆಂದ್ರೆ ರೋಡ್ನಾಗ ಕೂತಂದು ಕುಡಿತಾರ. ಮಕ್ಕಳ ಮನಸ್ಸಿನ ಮೇಲೆ ಯಾವ ಯಾವ ತರ ಭಾವನೆ ಉಂಟಾಗತಿ ಅಂದ್ರೆ ಕುಡ್ದ ಸಾಲಿಗೆ ಹೋಗ್ಬೇಕಂತ ನಾವು ಸಂದೇಶ ಕೊಟ್ಟಂಗ ಆಗತ್ತೆ ಅವ್ರಿಗೆ. ದಯಮಾಡಿ ಅವ್ನ ಬಾರ್ನ ಎಲ್ಲರೂ ಸ್ಥಳಾಂತರ ಮಾಡ್ರಿ.
ನಾವು 5 ವರ್ಷದೊಳಗೆ ಇಂಥದ್ದು ಕೆಲಸ ಮಾಡಿಕೊಡ್ತೇವೆ ನಿಮ್ದು. ಈಗ ನಿಮ್ಮ ಪಕ್ಷದ ವತಿಯಿಂದ ಪ್ರಣಾಳಿಕೆ ಕೊಡ್ತೇವೆ, ಮ್ಯಾನಿಫೆಸ್ಟೋ ಕೊಡ್ತೀರಿ, ಅದು ನಿಮ್ಮ ಪಕ್ಷದ್ದಾತು. ಸ್ಥಳೀಯ ರಾಜಕಾರಣಿಗಳು, ಸ್ಥಳೀಯ ಶಾಸಕರಾಗೋರು ನೀವು, ನಿಮ್ಮ ಕಡೆಯಿಂದ ನಿಮ್ಮ ತಾಲೂಕಿಗೆ ಏನಾಗ್ತೈತಿ, ಏನ್ ಮಾಡ್ತೀರಿ 5 ವರ್ಷದೊಳಗ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಈಗ ಪುರಸಭೆ ವಿಚಾರ. ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಯುವಕರಿದ್ದಾರೆ, ಜೊತೆಗೆ ಮುಖ್ಯಾಧಿಕಾರಿಗಳು ಯುವಕರದಾರ. ಈಗ ಏನಾಗ್ಬಿಡ್ತೈತಿ, ಸ್ಥಳೀಯರು 5 ವರ್ಷ ಇವರು ಜನಪ್ರತಿನಿಧಿಗಳು ಇರ್ತಾರೆ. ಈ ಅಧಿಕಾರಿಗಳನ್ನ ಕನಿಷ್ಠ ಪಕ್ಷ ಒಂದು 4 ವರ್ಷ ನಮ್ಮ ಆಯಾ ಅವ್ರು ಏನು ಹುದ್ದೆಯಲ್ಲಿ ಕೆಲಸ ಮಾಡ್ತಾರ 4 ವರ್ಷ ಉಳಿಸ್ಕೊಳ್ಳೋ ಕೆಲಸ ಮಾಡ್ರಿ. ಯಾಕಂದ್ರ ಒಂದ್ ವರ್ಷದೊಳಗ ಸ್ಥಳೀಯ ಸಮಸ್ಯೆಗಳನ್ನ ಅವರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ ಹೋಗ್ಬಿಡ್ತೈತಿ. ಆ ಕೆಲಸವನ್ನ ಅವರು ಕಾರ್ಯಗತ ತರ ಅಷ್ಟೊತ್ತಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬಿಡ್ತೀರಿ. ಮತ್ ನೆಕ್ಸ್ಟ್ ಒಬ್ರು ಬರ್ತಾರ, ಮತ್ ABCD ಇಂದ ಶುರು ಮಾಡ್ಬೇಕಾಗ್ತೈತಿ. ಇದು ಪುರಸಭೆ ತಹಸೀಲ್ದಾರ್, ಆಮೇಲೆ ಮುಖ್ಯಾಧಿಕಾರಿಗಳು, ಇನ್ನಿತರ ಯಾವುದೇ ಪ್ರಮುಖ ಇಲಾಖೆಗಳ ಅಧಿಕಾರಿಗಳಾಗ್ಲಿ ಅವರನ್ನ ಕನಿಷ್ಠ ಪಕ್ಷ 4 ವರ್ಷ ನಮ್ಮ ತಾಲೂಕಿನಲ್ಲಿ ಉಳಿಸ್ಕೊಂಡು ಆ ತಾಲೂಕಿನ ಕೆಲಸಗಳನ್ನ ಪ್ರಗತಿ ಹತ್ರ ತಗೊಂಡೋಗೋ ಕೆಲಸ ಮಾಡ್ಬೇಕು. ಮೂರನೇ ಪ್ರಶ್ನೆ, ಈ ಮಾಂಸದ ಅಂಗಡಿಗಳು ಎಲ್ಲಾವು ಒಂದೊಂದು ಒಂದೊಂದು ಒಂದೊಂದ್ ಕಡೆ ಇದಾವ. ನಾವು ಪುರಸಭೆ ಹೋದಾಗೆಲ್ಲ ಅದನ್ನ ಹೇಳ್ತಾ ಇರ್ತೀವಿ. ಮಾಂಸದ ಅಂಗಡಿಗಳನ್ನ ಒಂದ್ ಕಡೆ ಮಾಡ್ರಿ. ಈ ಚಿಕನ್, ಮಟನ್, ಫಿಶ್ ಅಂಗಡಿ ಈ ಎಲ್ಲಾ ಕಡೆ ಮಾಡೋದ್ರಿಂದ ಸ್ವಾಸ್ಥ್ಯ ಹಾಳು, ಆರೋಗ್ಯ ಹಾಳು, ನಾಯಿಗಳು ಎಲ್ಲ ಬಂದ್ ನಿಂತ್ಕೊಂತಾವ, ಅಲ್ಲಿ ಓಡಾಡೋ ಜನರ ಮೇಲೆ ದಾಳಿ ಮಾಡ್ತಾವು, ಇದೊಂದ್ ಸಮಸ್ಯೆ. ಪ್ಲಸ್ ಒಂದ್ ಚಾಟ್ ಸ್ಟ್ರೀಟ್ ಅಂತ ಮಾಡ್ರಿ. ಹಿರೇಕೆರೂರು, ಹಾನಗಲ್ಲು, ರಾಣೆಬೆನ್ನೂರು, ಹಾವೇರಿ ಕಡೆ ಎಲ್ಲಾ ಈ ಚಾಟ್ಗಳು, ಇದು ಪಾನಿಪುರಿ, ಮಸಾಲ್ ಪುರಿ ಇಂತ ತಿಂಡಿ ತಿನಿಸುಗಳನ್ನ ತಿನ್ನಾಕ ತಿಂಡಿ ಬೀದಿ ಅಂತ ಒಂದ್ ಮಾಡ್ರಿ. ಅದು ಒಂದು ಚಂದ ಕಾಣತೈತಿ. ಊರೊಳಗ ಎಲ್ಲಾನು ತಿಂಡಿ ತಿನಿಸುಗಳನ್ನ ಒಂದ್ ಕಡೆ ಮಾಡಿದ್ರೆ ಎಲ್ಲಾರು ಹೋಗ್ತಾರ, ಅಲ್ಲಿ ಏನ್ ಬೇಕು ತಿಂತಾರ, ಬರ್ತಾರ. ಇನ್ನೊಂದು ಲಾಸ್ಟ್ ಕ್ವಶನ್, ವಿಜಯ ಕರ್ನಾಟಕದವರು ಒಂದು ವರದಿ ಮಾಡಿದ್ರು, ಇವರು ಗಣೇಶ್ ಅರ್ಕಚಾರಿ ಅವರು, ಪಾಲಿಟ್ರಾಮಾ ಸೆಂಟರ್ ಬೇಕು ಅಂತ. ಮಾನ್ಯ ಶಾಸಕರು ಇದ್ರ ಬಗ್ಗೆ ವಿಧಾನಸಭೆ ಒಳಗೆ ಪ್ರಶ್ನೆ ಮಾಡಿದ್ರು, ಸರ್ಕಾರದಿಂದ ಯಾವುದೇ ಒಂದು ಪೂರಕ ರೆಸ್ಪಾನ್ಸ್ ಬರ್ಲಿಲ್ಲ, ಇದು ಪಬ್ಲಿಕ್ ಹೆಲ್ತ್ ಕೇರ್ ಸೆಂಟರ್ ಮೋಟೆಬೆನ್ನೂರೊಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಬೇಕು ಅಂದ್ರು ಸರ್ಕಾರದಿಂದ ಯಾಕೋ ಉತ್ತಮ ಸ್ಪಂದನೆ ಶಾಸಕರ ಕೂಗಿಗೆ ಬರಲಿಲ್ಲ. ನಾವೇನ್ ಡಿಮ್ಯಾಂಡ್ ಮಾಡ್ತೀವಿ, ಪ್ರತಿ ವರ್ಷ 15%ಕ್ಕೂ ಹೆಚ್ಚು ಆಕ್ಸಿಡೆಂಟ್ ಇಂದ ಜನ ಸಾಯ್ತಾರೆ. ಅದು ಏನು ಪ್ರಥಮ ಚಿಕಿತ್ಸೆ ಸಿಗ್ಲಿಲ್ಲ ಅಂತ, ಅದು ಕ್ಯಾನ್ಸರ್ಗಿನ್ನ ಹೆಚ್ಚು ಅಂತ ಒಂದು ಸಮೀಕ್ಷೆ ಹೇಳ್ತೈತಿ. ಅದಕ್ಕೆ ನಮ್ಗೆ ಮೋಟೆಬೆನ್ನೂರಿಗೆ ಬ್ಲ್ಯಾಕ್ ಸ್ಪಾಟ್ ಆಗೈತಿ. ಗುಂಡೇನಹಳ್ಳಿ ರೋಡಿಂದ ಕೋಟೆಗುಡ್ಡದ ಮಠ ಪ್ರತಿ ವರ್ಷ ಮಿನಿಮಮ್ ಒಂದು 10-15 ಆಕ್ಸಿಡೆಂಟ್ ಆಗ್ತಾವು, ಒಂದು 15-20 ಜನನಾರ ಸಾಯ್ತಾರ. ಅದು ಪೊಲೀಸ್ ಇಲಾಖೆ ಒಳಗೂ ಅದ್ರ ಬಗ್ಗೆ ಮಾಹಿತಿ ಸಿಗ್ತೈತಿ. ದಯವಿಟ್ಟು ಅಲ್ಲಿ ಒಂದು ಪಾಲಿಟ್ರಾಮಾ ಸೆಂಟರ್ ಮಾಡೋ ಬಗ್ಗೆ ಶಾಸಕರು ದಯವಿಟ್ಟು ಗಮನ ಹರಿಸ್ಬೇಕು. ಈ ಬಗ್ಗೆ ವರದಿನ ವಿಜಯ ಕರ್ನಾಟಕದಲ್ಲೂ ಮಾಡಿದ್ರು. ಈಗ ಪಾಲಿಟ್ರಾಮಾ ಸೆಂಟರ್ ಅಂದ್ರೆ ತಮ್ಗೆ ಗೊತ್ತಿರ್ಬೋದು, ತುರ್ತು ಚಿಕಿತ್ಸೆ ಕೊಡಕ ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಇರ್ತೈತಿ. ತಾವು ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಿ ಈ ಇಷ್ಟು ಯೋಜನೆಗಳನ್ನ ಅಟ್ಲೀಸ್ಟ್ 50% ಕಾರ್ಯ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.